ಮಹಾಗಣಾಧಿಪತಯೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತೀಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾದಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ನಲವತ್ತ್ಮೂರು. ಶ್ರೀ ಗುರುಭ್ಯೋ ನಮಃ. ಸಮರ್ಥ ಸದ್ಗುರು ಶ್ರೀ ಸಾಯಿನಾಥರಿಗೆ ತಮ್ಮ ದೇಹಾವಸಾನದ ಸಮಯ ಕರಾರುವಾಕ್ಕಾಗಿ ತಿಳಿದಿತ್ತು. ಅದನ್ನು ತಮ್ಮ ಅಂತರಂಗ ಭಕ್ತರಿಗೆ ಅವರು ಹೇಳಿಯೂ ಇದ್ದರು. ಮರಣಕ್ಕೆ ಮೊದಲು ಧಾರ್ಮಿಕ ಗ್ರಂಥಗಳ ಪಾರಾಯಣ ಸತ್ಸಂಪ್ರದಾಯ. ಹಿಂದೆ ಪರೀಕ್ಷಿತನು ತನ್ನ ಮರಣ ಸಮಯ ಮೊದಲು ವ್ಯಾಸಪುತ್ರ ಶುಕ್ರಾಚಾರ್ಯರ ಮೂಲಕ ಶ್ರೀಮದ್ ಭಾಗವತವನ್ನು ಶ್ರವಣ ಮಾಡಿದನು. ಇದು ಸತ್ಸಂಪ್ರದಾಯ. ಪರಮಾತ್ಮನ ಅವತಾರ ರೂಪಿಯಾದ ಬಾಬಾ ಅವರು ಲೋಕರೀತಿಯಂತೆ ವಜೆ ಎಂಬ ತಮ್ಮ ಭಕ್ತರಿಗೆ ಶ್ರೀರಾಮ ವಿಜಯವನ್ನು ಪಾರಾಯಣ ಮಾಡುವಂತೆ ಆಜ್ಞಾಪಿಸಿದ್ದರು. ವಜೆ ಅವರು ಏಳು ದಿನ ಸತತವಾಗಿ ಪಾರಾಯಣ ಮಾಡಿ ಬಳಲಿದ್ದರು. ಇದನ್ನರಿತ ಬಾಬಾ ಅವರ ಪಠಣ ನಿಲ್ಲಿಸಿದರು. ಈಗ ಬಾಬಾ ಭಿಕ್ಷೆ ಬೇಡುವುದನ್ನೂ ನಿಲ್ಲಿಸಿದರು. ಸುಮ್ಮನೆ ಮಸೀದಿಯಲ್ಲಿ ಕುಳಿತು ಭಕ್ತರಿಗೆ ಉಪದೇಶ ನೀಡುತ್ತಿದ್ದರು. ಕಾಕಾ ಸಾಹೇಬರು ಹಾಗೂ ಬೂಟಿ ಅವರೊಡನೆ ಭೋಜನ ಸ್ವೀಕರಿಸುತ್ತಿದ್ದರು. ಆದರೆ ಹದಿನೈದನೇ ಅಕ್ಟೋಬರ್ ಸಾವಿರದ ಒಂಬೈನೂರ ಹದಿನೆಂಟರಂದು ಎಲ್ಲರನ್ನೂ ಮನೆಗೆ ಊಟ ಮಾಡಿ ಬನ್ನಿರೆಂದು ಕಳುಹಿಸಿದರು. ಲಕ್ಷ್ಮೀಬಾಯಿ, ಬಾಗೋಜಿ, ಬಾಳಾಶಿಂಪಿ, ನಾನಾ ಸಾಹೇಬ ನಿಮೋಣ್ಕರರು ಮಾತ್ರ ಬಾಬಾ ಅವರ ಬಳಿಯೇ ಇದ್ದರು. ತಮ್ಮನ್ನು ಬೂಟಾವಾಡಕ್ಕೆ ಕರೆದುಕೊಂಡು ಹೋಗುವಂತೆ ತಿಳಿಸಿದರು. ಹೀಗೆ ಹೇಳುತ್ತಾ ಬಯಾಜಿ ಪಾಟೀಲರ ತೊಡೆಯ ಮೇಲೆ ಮಲಗಿದರು. ನಾನಾ ಸಾಹೇಬರು ಬಾಬಾ ಅವರಿಗೆ ಸ್ವಲ್ಪ ನೀರು ಕುಡಿಯಲು ಕೊಟ್ಟರು. ಆ ನೀರು ಬಾಯಲ್ಲಿ ಹೋಗದೆ ಹೊರ ಬಂದಿತ್ತು. ಬಾಬಾ ತಮ್ಮ ಭೌತಿಕ ದೇಹವನ್ನು ತೊರೆದರು. ಈ ವಾರ್ತೆ ಎಲ್ಲ ಕಡೆ ಬಿರುಗಾಳಿಯಂತೆ ಹರಡಿತು. ಭಕ್ತರು ಅಪಾರ ಸಂಖ್ಯೆಯಲ್ಲಿ ಮಸೀದಿಯತ್ತ ಧಾವಿಸಿದರು. ಕೆಲವರಂತೂ ಮೂರ್ಛಿತರಾಗಿ ಎಳೆಯ ಮಕ್ಕಳಂತೆ ತಂದೆಯನ್ನು ಕಳೆದುಕೊಂಡವರಂತೆ ರೋಧಿಸಿದರು. ಎತ್ತ ನೋಡಿದರೂ ಜನಸ್ತೋಮ ಶೋಕಸಾಗರದಲ್ಲಿ ಮುಳುಗಿತು. ಬಾಬಾ ದೇಹತ್ಯಾಗದ ನಂತರ ಅಂತ್ಯ ಸಂಸ್ಕಾರದ ಸಮಸ್ಯೆ ಬಂದಿತ್ತು. ಮುಸ್ಲಿಮರು ಇಸ್ಲಾಂ ಧರ್ಮದಂತೆ ಮಸೀದಿಯ ಅಂಗಳದಲ್ಲಿ ಅವರನ್ನು ಗೋರಿ ನಿರ್ಮಿಸಬೇಕೆಂದು ಹಠ ತೊಟ್ಟರು. ಆದರೆ ಶಿರಡಿ ಗ್ರಾಮದ ಮುಖ್ಯಸ್ಥ ರಾಮಚಂದ್ರ ಪಾಟೀಲರು ಇದಕ್ಕೊಪ್ಪಲಿಲ್ಲ. ಸಾಯಿ ಅವರ ಅಣತಿಯಂತೆ ಬೂಟಿ ಅವರು ನಿರ್ಮಿಸಿದ ವಾಡಾದಲ್ಲಿಯೇ ಸಮಾಧಿ ಮಾಡಬೇಕೇ ವಿನಃ ಬೇರೆ ಕಡೆ ಬೇಡ ಎಂದು ಅನೇಕ ಭಕ್ತರು ವಾದಿಸಿದರು. ಹೀಗೆಯೇ ವಾದ ವಿವಾದಗಳ ನಡೆದೇ ಇದ್ದವು.
ಮಾರನೆಯ ದಿನ ಸಾಯಿಯವರು ಲಕ್ಷ್ಮಣ ಜೋಶಿಯವರ ಕನಸಿನಲ್ಲಿ ಕಾಣಿಸಿಕೊಂಡು, ನಾನು ಮೃತನಾಗಿದ್ದೇನೆ, ಬೇಗ ಬಂದು ನನಗೆ ಪೂಜೆ ಸಲ್ಲಿಸಿ ಆರತಿ ಮಾಡಿ ಹೋಗು ಎಂದು ಅಪ್ಪಣೆ ಮಾಡಿದರು. ಲಕ್ಷ್ಮಣ ಜೋಶಿ ಅವರು ಸ್ನಾನ ಸಂಧ್ಯಾವಂದನೆ ಮುಗಿಸಿ ಬಾಬಾ ಅವರ ಭೌತಿಕ ದೇಹಕ್ಕೆ ಪೂಜೆ ಆರತಿ ಸಲ್ಲಿಸಿ ಮೌಲ್ವಿಗಳ ವಿರೋಧವನ್ನು ಲೆಕ್ಕಿಸದೆ ಮನೆಗೆ ಹಿಂದಿರುಗಿದರು. ಬಾಬಾ ಅವರ ಆದೇಶದಂತೆ ವಾಡಾದಲ್ಲೇ ಸಮಾಧಿ ನಿರ್ಮಿಸಲು ಭಕ್ತವೃಂದದ ತೀರ್ಮಾನವಾಯಿತು. ರಾಹತ್ದಿಂದ ಬಂದ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ ಸಮಾಧಿ ತೋಡಲು ಆರಂಭವಾಯಿತು. ಭಕ್ತರು ಬಹುಮತದಿಂದ ವಾಡಾದಲ್ಲಿಯೇ ಸಮಾಧಿ ನಿರ್ಮಿಸಬೇಕೆಂದು ತೀರ್ಮಾನಿಸಿದ್ದರಿಂದ ಕಲೆಕ್ಟರರಿಗೆ ಈ ವಿಷಯವನ್ನು ಅಧಿಕೃತವಾಗಿ ತಿಳಿಸಲಾಯಿತು. ಬುಧವಾರ ಸಂಜೆ ಶ್ರೀ ಸಾಯಿ ಅವರ ಪಾರ್ಥಿವ ಶರೀರವನ್ನು ಸಕಲ ರಾಜ ಮರ್ಯಾದೆಗಳೊಂದಿಗೆ ವಾಡಾಕ್ಕೆ ತರಲಾಯಿತು. ಈ ಹಿಂದೆ ಭಗವಾನ್ ಮುರಳೀಧರ ಕೃಷ್ಣನ ಪ್ರತಿಮೆಯ ಪ್ರತಿಷ್ಠೆಗೆಂದು ಸಿದ್ಧವಾಗಿದ್ದ ಗರ್ಭಗೃಹದಲ್ಲಿ ಶ್ರೀ ಸಾಯಿನಾಥರ ಪಾರ್ಥಿವ ಶರೀರವನ್ನು ವಿಧಿವತ್ತಾಗಿ ಸಮಾಧಿ ಮಾಡಲಾಯಿತು. ಅಂತ್ಯಕ್ರಿಯೆಗಳನ್ನು ಬಾಳಾಸಾಹೇಬ ಬಾಟಿ, ಉಪಾಸನಿ ಮಹಾರಾಜ ಹಾಗೂ ಬಾಪುಸಾಹೇಬ ಜೋಗರು ಸಾಂಪ್ರದಾಯಿಕ ವೈಭವದಿಂದ ನೆರವೇರಿಸಿದರು. ನೆರೆದ ಜನಸ್ತೋಮವೆಲ್ಲ ಜೈ ಸಾಯಿನಾಥ್, ಜೈ ರಾಮ್, ಜೈ ಶ್ಯಾಮ್, ಜೈ ಜೈ ಬಾಬಾ ಎಂದು ಉಕ್ಕಿ ಬರುತ್ತಿದ್ದ ಅಗಳಿಕೆಯ ದುಃಖದೊಡನೆ ಜಯಕಾರ ಮಾಡಿದರು. ಬಾಬಾ ದೇಹ ಮರಣ ಹೊಂದಿದರೂ ಇನ್ನೂ ಸನ್ನಿಹಿತರಾಗಿದ್ದಾರೆ. ಶ್ರೀ ಸಾಯಿನಾಥರ ದಿವ್ಯ ಸನ್ನಿಧಿಯಿಂದ ಪವಿತ್ರವಾದ ದ್ವಾರಕಾಮಾಯಿ ಎಂದೂ ಖಿನ್ನತೆಯ ಛಾಯೆಯಿಂದ ಕೂಡಿದ್ದರೂ ಭಗವಾನ್ ಸಾಯಿ ಅವರ ಜ್ಯೋತಿಸ್ವರೂಪದ ಯೋಗ ಶರೀರ ಎಂದೆಂದಿಗೂ ಇಲ್ಲಿಯೇ ಇದೆ ಎಂಬುದು ನಂಬಿದ ಭಕ್ತರ ನಿತ್ಯ ನೂತನ ದಿವ್ಯಾನುಭವವಾಗಿದೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ನಲವತ್ತ್ಮೂರನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ.